ಹಿಂದೆ ಒಂದು ಕಾಲವಿತ್ತು. ಆ ಕಾಲದಲ್ಲಿ ಚಿತ್ರವೊಂದು 50-100 ದಿನ ಅಲ್ಲ, ಬದಲಿಗೆ 25 ವಾರ 50 ವಾರದ ಪ್ರದರ್ಶನವನ್ನ ಕಾಣ್ತಿದ್ವು. ಆದ್ರೆ ಈಗ ಕಾಲ ಬದಲಾಗಿದೆ. ಅಂಗೈಯಲ್ಲಿಯೇ ಇವತ್ತು ಮನೋರಂಜನೆ ಇದೆ, ಸಾಲದಕ್ಕೆ ಪೈರಸಿ ಬೇರೆ. ಇಂತಹ ಕಾಲದಲ್ಲಿ ಚಿತ್ರವೊಂದು 2 ವಾರ ಚಿತ್ರಮಂದಿರದಲ್ಲಿ ಉಳಿಯುವುದು ಕಷ್ಟ ಎಂಬುವ ವಾತಾವರಣ ಇದೆ. ಹೌದು, ಧುರಂಧರ್ ತೆರೆಗೆ ಬಂದು 50 ದಿನಗಳಾಗಿವೆ. ಆದ್ರೆ ಇವತ್ತು ಕೂಡ ಕ್ರೇಜ್ ಕಡಿಮೆ ಆಗಿಲ್ಲ. ಬಾರ್ಡರ್ 2 ಅಲೆಯ ನಡುವೆ ಅನೇಕ ಕಡೆ ಈ ಚಿತ್ರ ಇನ್ನೂ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಆಗ್ತದೆ, ಪ್ರೇಕ್ಷಕರನ್ನ ಸೆಳೆಯುತ್ತಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಬಾಕ್ಸ್ ಆಫೀಸ್ನ ಅಂಕಿ ಅಂಶಗಳನ್ನ ಹಂಚಿಕೊಳ್ಳುವ ಸ್ಯಾಕ್ನಿಲ್ ಪ್ರಕಾರ ಧುರಂಧರ್ ನಿನ್ನೆ ಭಾರತದಲ್ಲಿ 55 ಲಕ್ಷ ಗಳಿಸಿದೆ. ಈ ಮೂಲಕ ಈ 50 ದಿನದಲ್ಲಿ 831.05 ಕೋಟಿಯನ್ನ ಧುರಂಧರ್ ಕೊಳ್ಳೆ ಹೊಡೆದಿದೆ. ಅಂದಹಾಗೆ 15 ದಿನಗಳ ಹಿಂದೆ ಪ್ರಭಾಸ್ ಅಭಿನಯದ the Raja Saab ಚಿತ್ರ ತೆರೆಗೆ ಬಂದಿತ್ತು. ಅಪಾರವಾದ ನಿರೀಕ್ಷೆಗಳು ಈ ಚಿತ್ರದ ಮೇಲೆ ಇದ್ವು. ಆದ್ರೆ ಮೊದಲ ದಿನ ಮಾತ್ರ ಅಬ್ಬರಿಸಿದ ಈ the Raja Saheb ಆ ನಂತರ ಮಕಾಡೆ ಮಲಗಿತ್ತು. ಇದಕ್ಕೆ ಪುರಾವೆ ಎನ್ನುವಂತೆ the Raja Saheb 15ನೇ ದಿನ ಕೇವಲ 22 ಲಕ್ಷ ಮಾತ್ರ ಗಳಿಸಿದೆ ಎಂದು ಸ್ಟ್ಯಾಕ್ನಿಲ್ ವರದಿ ಮಾಡಿದೆ. 15 ದಿನಗಳಲ್ಲಿ ಕೇವಲ 143.03 ಕೋಟಿಯನ್ನಷ್ಟೇ ಭಾರತದಲ್ಲಿ ಗಳಿಸಿದೆ ಎಂದು ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. 50 ದಿನದ ಹಿಂದೆ ಬಂದ ಧುರಂಧರ್ನ ದಿನದ ಗಳಿಕೆಯ ರೇಸ್ನಲ್ಲಿ ಹಿಂದಿಕ್ಕುವಲ್ಲಿ ಈ ಮೂಲಕ ವಿಫಲವಾಗಿದೆ. ಇನ್ನುಳಿದಂತೆ ಧುರಂಧರ್ ಕೇವಲ ಭಾರತದಲ್ಲಿ 1000 ಕೋಟಿಯನ್ನ ಕೊಳ್ಳೆ ಹೊಡೆಯುತ್ತೆ ಎನ್ನುವ ವಿಶ್ವಾಸ ಬಾಲಿವುಡ್ ಪಂಡಿತರಿಗಿತ್ತು. ಈ ಮೂಲಕ ರಣವೀರ್ ಸಿಂಗ್ ಹೊಸ ಇತಿಹಾಸವನ್ನೇ ಬರೆಯುತ್ತಾರೆ ಎಂದು ಹೇಳಲಾಗ್ತಿತ್ತು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಕೇವಲ ಭಾರತದಲ್ಲಿ ಧುರಂಧರ್ 1000 ಕೋಟಿ ಗಳಿಸುವುದು ಅಸಾಧ್ಯ. ಆದಾಗ್ಯೂ ಭಾರತದಲ್ಲಿ ಅತಿ ಹೆಚ್ಚು ಹಣ ಗಳಿಸಿದ ಬಾಲಿವುಡ್ನ ಮೊದಲ ಚಿತ್ರ ಎನ್ನುವ ಹೆಗ್ಗಳಿಕೆ ಧುರಂಧರ್ಗೆ ಪಾತ್ರವಾಗಿದೆ. ರಣವೀರ್ ಸಿಂಗ್ ಹೆಸರಿನಲ್ಲಿ ಈ ಮೂಲಕ ದಾಖಲೆಯೊಂದು ನಿರ್ಮಾಣವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.